ಪ್ರೆಸ್ ಮಾಡಿದೆಯಾ? ನಮಸ್ಕಾರ, ನಾನು ಆರ್ ಕೆ ರಾವ್, ಕೋಲಾರದಲ್ಲಿರುವ ಕರ್ನಾಟಕ ಕೋಲಾರದಲ್ಲಿರುವ ಸತ್ಯಸಾಯಿ ವೃದ್ಧಾಶ್ರಮ, ಜ್ಞಾನ ಕುಟೀರ, ಯೋಗ ಮಂದಿರ ಮತ್ತು ಹೆಲ್ತ್ ಸೆಂಟರ್. ಇಲ್ಲಿ ನಾವು ಕೆಲವು ಆಧ್ಯಾತ್ಮಿಕವಾದ ಪ್ರೋಗ್ರಾಮ್ಗಳನ್ನು, ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ. ಅದರಲ್ಲಿ ಮೊದಲನೇದಾಗಿ ಮೊದಲನೇದಾಗಿ ಬೆಳಿಗ್ಗೆ ಪ್ರಾಣಾಯಾಮ ಮತ್ತು ಕೃಷ್ಣ ಪ್ರಜ್ಞೆಯಲ್ಲಿ ಕೃಷ್ಣ ಪ್ರಾರ್ಥನೆ, ಆಮೇಲೆ ಯೋ ಓಂಕಾರ, ಆಮೇಲೆ ಮುದ್ರೆಗಳು, ಇವಷ್ಟನ್ನು ಇಟ್ಕೊಂಡಿದ್ದೀವಿ. ಏಳು ಗಂಟೆಗೆ ಮುಗಿಯುತ್ತೆ ಅದು. ಆಮೇಲೆ ಸಾಯಂಕಾಲ ನಾರಾಯಣ ಭಜನೆ ಮತ್ತು ಕೃಷ್ಣ ಭಜನೆ, ಸತ್ಯಸಾಯಿ ಭಜನೆ ಒಟ್ಟಿಗೆ. ಅದರ ಆದ ನಂತರ ಭಗವದ್ಗೀತೆಯ, ಮಹಾಭಾರತದ ಭಗವದ್ಗೀತೆಯ ಗೀತಾಸಾರ ಸಾರಾಂಶಗಳನ್ನು ಹೇಳಿಕೊಂಡು ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದರ ಪ್ರಕಾರ ಇದು ಒಂದು ವಾರ ಆಯಿತು. ಅದರ ಪ್ರಕಾರ ಈಗ ಹತ್ತೊಂಬತ್ತನೇ ಅಧ್ಯಾಯದಿಂದ ನಿನ್ನೆವರೆಗೆ ಮುಗಿದಿದೆ. ಈಗ ಇಪ್ಪತ್ತು ಹದಿನೈದು ಇಪ್ಪತ್ತನೇ ಅಧ್ಯಾಯದಿಂದ ಶುರು ಮಾಡ್ತಾಯಿದ್ದೀವಿ. ಅದರ ಮೊದಲು ಕೆಲವು ಪೀಠಿಕೆಗಳು ಬೇಕಾಗುತ್ತೆ, ಹಿಂದೆ ಏನಾಗುತ್ತೆ ಅಂತ. ಅಂದರೆ ಮಹಾಭಾರತ, ಅದರಲ್ಲಿ ಗೀತೋಪದೇಶ, ಇದನ್ನು ನಾವು ಯಾಕೆ ಓದಬೇಕು? ಭಗವದ್ಗೀತೆ ಯಾಕೆ ನಾವು ಇದನ್ನು ಓದಬೇಕು? ಯಾಕೆ ಕೇಳಬೇಕು? ಯಾಕೆ ಇದರ ಕೇಳಿದರೆ ಯಾಕೆ ಇದರ ಏನಿದರ ಅರ್ಥ ಬರುತ್ತೆ, ಏನು ನಮಗೆ ಸಿಗುತ್ತೆ, ಏನು ಪ್ರಯೋಜನ ಆಗುತ್ತೆ ಎಂಬುದು ಪ್ರಶ್ನೆ. ಅದರಲ್ಲಿ ಮೊದಲಾಗಿ ನಮಗೆ ಭಗವದ್ಗೀತೆಯನ್ನು ಓದಿದರೆ, ಭಗವದ್ಗೀತೆಯನ್ನು ಕೇಳಿಕೊಂಡ್ರೆ, ಶ್ರವಣ ಮಾಡಿದರೆ, ಕೇಳಿಕೊಂಡ್ರೆ ನಮಗೆ ಆಧ್ಯಾತ್ಮಿಕವಾಗಿ ನಾವು ಮುಂದುವರಿತೀವಿ. ಅಲ್ಲದೆ ಮೋಕ್ಷಕ್ಕೆ ನಮಗೆ ದಾರಿಯೂ ಸಿಗುತ್ತೆ. ಮತ್ತು ನಮ್ಮ ಜೀವನ ಶೈಲಿ, ಸಾತ್ವಿಕ ಜೀವನ ಶೈಲಿ ಶೈಲಿ ಬೇಕಾಗುತ್ತೆ ಮನುಷ್ಯನಿಗೆ. ಮನುಷ್ಯ ಜನ್ಮ ಎಂಬುದು ಬಹಳ ಒಂದು ಮುಖ್ಯವಾದ ಅಮೂಲ್ಯವಾದ ಒಂದು ಜನ್ಮ. ಇದರಲ್ಲಿ ನಾವು ಮೋಕ್ಷ ಸಾಧನೆ ಆಗಲೇಬೇಕು ನಮ್ಮದು. ಇಲ್ಲದಿದ್ದರೆ ಮುಂದಿನ ಜನ್ಮದಲ್ಲಿ ನಾವು ಯಾವ ಯಾವ ಯಾವ್ಯಾವ ಜನ್ಮ, ಯಾವ್ಯಾವ ಜ ಪ್ರಾಣಿಗಳ ಜನ್ಮ, ನಾಯಿ, ಹಂದಿ, ಕತ್ತೆ, ಹಾಗೆ ಪ್ರಾಣಿಗಳ ಜನ್ಮ, ಇರುವೆ, ಇಂತಹ ಜನ್ಮಗಳನ್ನು ನಾವು ಪಡೆಯಲು ಸಾಧ್ಯ ಇದೆ. ಹಾಗಾಗದಂತೆ ನಮಗೆ ಮುಂದಿನ ಜನ್ಮವೇ ಬೇಡ, ಮೋಕ್ಷ ಬೇಕು ನಮಗೆ. ಆ ರೀತಿಯಲ್ಲಿ ಹೋಗಬೇಕಾದ್ರೆ ನಾವು ಕೃಷ್ಣ ಪ್ರಜ್ಞೆಯಲ್ಲಿ ಇರಬೇಕು. ಅಂದರೆ ಭಗವದ್ಗೀತೆಯ ವೇದಗಳು, ಭಗವದ್ಗೀತೆ, ಮಹಾಭಾರತ, ಇದು ಭಾಗವತಂ ಇಂಥದ್ದುಗಳನ್ನು ನಾವು ಓದಿಕೊಂಡು ನಮ್ಮ ನಮ್ಮ ಮನಸ್ಸನ್ನು ಶುದ್ಧಿಯಲ್ಲಿ ಇಟ್ಕೊಂಡ್ರೆ ದೇವರು ಶ್ರೀಕೃಷ್ಣ ಪರಮಾತ್ಮ ನಮಗೆ ಮೋಕ್ಷವನ್ನು ಕೊಡ್ತಾನೆ ಎಂಬುದು ಒಂದು ಈ ಗೀತೆಯಲ್ಲಿ ಗೀತೆ ಗೀತೆಯಲ್ಲಿ ಹೇಳಿದ ಮುಖ್ಯವಾದ ಸಾರಾಂಶ. ನಾಲ್ಕು ವೇದಗಳಿವೆ. ವೇದಗಳಿಂದಲೂ ಎಲ್ಲದಿಂದಲೂ ಮಿಗಿಲಾದ ಒಂದು ಮಹಾಕಾವ್ಯ, ಮಹಾಗ್ರಂಥ, ಧರ್ಮಗ್ರಂಥ ಇದು. ಇದನ್ನು ನಾವು ದಿನಾಲು ಪಠನ ಮಾಡಬೇಕು.
ಪಠನ ಮಾಡಲಿಕ್ಕೆ ಆಗದಿದ್ದರೆ ಕಡೆ ಕಡೆ ಪಕ್ಷ ಕೇಳ್ತಾ ಇರಬೇಕು. ಇದು ನಮ್ಮ ಮುಖ್ಯವಾಗಿ ಬೇಕಾಗಿದ್ದ ವಿಷಯಗಳು. ಮಹಾಭಾರತ ಸಾರಿ ಮಹಾಭಾರತದಲ್ಲಿ ಗೀತೋಪದೇಶ, ಇದರಲ್ಲಿ ಶುರುವಾಗುವುದು ಹೇಗೆ ಅಂದರೆ, ಮೊದಲು ಧೃತರಾಷ್ಟ್ರ ವಿದುರನಿಗೆ ಕೇಳ್ತಾನೆ, ಕುರುಕ್ಷೇತ್ರದಲ್ಲಿ ಏನಾಯಿತು ಅಂತ. ಕುರುಕ್ಷೇತ್ರದಲ್ಲಿ ಏನಾಯಿತು, ನಮ್ಮ ಸೇ ನನ್ನ ನನ್ನ ಸೇನೆ ಮತ್ತು ಪಾಂಡವರು ಹೇಗಿದ್ದಾರೆ ಅಂತ ಕೇಳ್ತಾನೆ. ಅದಕ್ಕೆ ವಿದುರ ಉತ್ತರ ಕೊಡ್ತಾನೆ. ಆಮೇಲೆ ವಿದ್ದು ದುರ್ಯೋಧನ ದ್ರೋಣಾಚಾರ್ಯರ ಬುಕ್ಕ ದ್ರೋಣಾಚಾರ್ಯಲ್ಲಿ ಭೀಷ್ಮಾಚಾರ್ಯಲ್ಲಿ ಹೋಗಿ ಕೇಳ್ತಾನೆ, ನೀವು ಪಕ್ಷಪಾತ ಮಾಡಬಾರದು, ನೀವು ಗುರುಗಳಾಗಿದ್ದೀರಿ, ಆಮೇಲೆ ಕಂಸ ತಾತ ಆಗಿದ್ದೀರಿ ನಮ್ಮ ನಮಗೆ ಎಲ್ಲ, ಆದ್ದರಿಂದ ಯಾವುದೇ ಪಕ್ಷಪಾತ ಮಾಡದೆ, ಪಾಂಡವರ ಪಕ್ಷಪಾತ ಮಾಡದೆ ನಮಗೆ ನೀವು ಸರಿಯಾಗಿ ಯುದ್ಧವನ್ನು ಮಾಡಿ ಮಾಡಿಕೊಂಡು ನಮಗೆ ಜಯ ಜಯವನ್ನು ಕೊಡಿಸಬೇಕು ಅಂತ ದುರ್ಯೋಧನ ಭೀಷ್ಮಾಚಾರ್ಯ ದ್ರೋಣಾಚಾರ್ಯಲ್ಲಿ ಮಾತು ಹೇಳ್ತಾನೆ. ಅದರ ನಂತರ ಭೀಷ್ಮ ಕಹಳೆಯನ್ನು ಓದ್ತಾನೆ, ಭೀಷ್ಮಾಚಾರ್ಯ ಕಹಳೆಯನ್ನು ಓದ್ತಾರೆ. ಮತ್ತು ಬಾಕಿದ್ದವರು ದುರ್ಯೋಧನ ಅವರು ಇವರೆಲ್ಲ ದುಶಾಸನ ಅವರೆಲ್ಲ ಕಹಳೆಯನ್ನು ಊದಿ ಯುದ್ಧೋನ್ಮುಖವಾಗಿ ಕಹಳೆಯನ್ನು ಓದ್ತಾರೆ. ಅದರ ಗೊಂದಲವಾಗುತ್ತೆ. ಅಲ್ಲದೆ ಅದರ ನಂತರ ಪಾಂಡವರು ಶ್ರೀಕೃಷ್ಣ ತನ್ನ ಪಾಂಚಜನ್ಯದಿಂದ ಕಹಳೆಯನ್ನು ಓದ್ತಾನೆ. ಆಮೇಲೆ ಬಾಕಿದ್ದವರು ಎಲ್ಲ ಪಾಂಡವರು ಕಹಳೆಯನ್ನು ಊದಿ ಮುಂದರಿತಾರೆ. ಇಷ್ಟಾಗಿದ್ದು ನಿನ್ನೆ ಹತ್ತೊಂಬತ್ತನೇ ಅಧ್ಯಾಯದವರೆಗೆ. ಈಗ ಇಪ್ಪತ್ತನೇ ಅಧ್ಯಾಯದಲ್ಲಿ ಇಪ್ಪತ್ತನೇ ಅಧ್ಯಾಯದಲ್ಲಿ ಹೇಳ್ತಾನೆ, ಅಥ ವ್ಯವಸ್ಥಿತಾಂ ದೃಷ್ಟ್ವಾ ಧಾರ್ತರಾಷ್ಟ್ರಾನ್ ಕಪಿಧ್ವಜ ಪ್ರವರ್ತೆ ಶಸ್ತ್ರ ಸಮಾಪ್ತೆ ಧನು ಉಪ ಉದ್ಯಮ ಪಾಂಡವ ಹೃಷಿಕೇಶಂ ತದಾ ವಾಕ್ಯಂ ಇದಂ ಅಹ ಮಹೀಪತೆ ಅಂತ ಹೇಳ್ತಾರೆ. ಅಂದರೆ ಪಾಂಡವರು ಪಾಂಡುಪುತ್ರನ ಅರ್ಜುನನ ಹನುಮಂತನ ಗುರುತಿರುವ ಧ್ವಜರಥದಲ್ಲಿ ಆಸೀನವಾಗಿದ್ದು ತನ್ನ ಧನಸ್ಸನ್ನು ಎತ್ತಿಕೊಂಡು ಬಾಣಗಳನ್ನು ಎಸೆಯಲು ಸಿದ್ಧನಾದನು. ಓ ರಾಜನೇ, ಯುದ್ಧ ಸನ್ನದ್ಧನ. ಅದರಿಂದ ಧೃತರಾಷ್ಟ್ರನ ಪುತ್ರನ ಕಡೆ ನೋಡಿ ಅರ್ಜುನ ಶ್ರೀಕೃಷ್ಣನಿಗೆ ಈ ಮಾತನ್ನು ಹೇಳ್ತಾನೆ. ಯುದ್ಧ ಯುದ್ಧ ಇನ್ನೇನು ಪ್ರಾರಂಭವಾಗುತ್ತೆ. ಅಷ್ಟರಲ್ಲಿ ರಣಭೂಮಿಯಲ್ಲಿ ಶ್ರೀಕೃಷ್ಣ ಶ್ರೀಕೃಷ್ಣನಿಗೆ ಅರ್ಜುನ ಹೇಳ್ತಾನೆ, ನನ್ನ ಸೈನ್ಯವನ್ನು ನೀನು ರಥದ ಯುದ್ಧದ ರಥ ನನ್ನ ಸೈನ್ಯದ ನನ್ನ ರಥವನ್ನು ಸಾರಿ ರಥವನ್ನು ಸೈನ್ಯದ ಮಧ್ಯದಲ್ಲಿ, ಎರಡು ಸೈನ್ಯಗಳ ಮಧ್ಯದಲ್ಲಿ ತಗೊಂಡೋಗಿ ಇರಿಸು. ನಮ್ಮವರ ಕಡೆಯಿಂದ ಯಾರೆಲ್ಲ ಅಂದರೆ ನಮ್ಮ ದುರ್ಯೋಧನ ಕಡೆಯಿಂದ, ಕುರುಕ್ಷೇತ್ರದಲ್ಲಿ ದುರ್ಯೋಧನ ಕಡೆಯಿಂದ ಯಾರೆಲ್ಲ ಯುದ್ಧ ಮಾಡ್ತಾರೆ, ನನ್ನ ತಾತ ಇದ್ದಾರೆ, ಮುತ್ತಾತ ಇದ್ದಾರೆ, ದು ಅಣ್ಣ ತಮ್ಮಂದಿರಿದ್ದಾರೆ, ಇವರನ್ನೆಲ್ಲ ಯಾವ ರೀತಿ ನಾವು ನೋಡಬೇಕು, ಯಾರೆಲ್ಲ ಬಂದರೆ ಈ ಕೆಲಸಕ್ಕೆ, ಈ ಯುದ್ಧಕ್ಕೆ ಅಂತ ಅಂತ ಕೇಳ್ತಾನೆ. ಅದಕ್ಕೋಸ್ಕರ ಆಮೇಲೆ ಕೃಷ್ಣ ಹೇಳ್ತಾನೆ.